ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ನಿನ್ನೆ ಶೇರ್ ಮಾಡ್ಕೊಂಡಿರೋ ಅಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ. ಈಗ ಹೊಲಕ್ಕೆ ಹೋದ್ರೆ ಎಲ್ಲರೂ ಬಂದಾರ. ಸೊ ನೋಡ್ತಾ ಇರ್ಬೋದು ತಮ್ಮ ತಂಗಿ. ಆ್ಯಂಡ್ ನಾವು ಈಗ ಅಕ್ಕ ತಂಗಿ ಇಬ್ಬರು ಹೊಸ ಡ್ರೆಸ್ ಹಾಕೊಂಡು ರೆಡಿ ಆಗಿವಿ ನೋಡ್ರಿ. ಸೊ ನೆಕ್ಸ್ಟ್ ಈಗ ಚಿನ್ನಿನ ರೆಡಿ ಮಾಡಬೇಕು. ಜೊಳಗೆ ಆಕಿ ಎದ್ದು ಕುಂತ ಮತ್ತೆ ಹೊಳ್ಳಿ ಮುಕ್ಕೊಂಡಾಳ ನೋಡ್ರಿ. ಸೊ ನನ್ನ ಪಿಕ್ಕಿ ಪಿಕ್ಕಿ ನೋಡಕ್ಕಂತಾಳ. ಅಂದ್ರೆ ತಂಗಿ ಡ್ರೆಸ್ ಹಾಕ್ಕೊಂಡಿನಲ್ಲ, ಸೊ ತಂಗಿನೊಮ್ಮೆ ನನ್ನೊಮ್ಮೆ, ತಂಗಿನೊಮ್ಮೆ ನನ್ನೊಮ್ಮೆ ನೋಡಕ್ಕಂತಾಳ. ಈಗ ಮನೆ ಮನೆಯಾರ ತೊಗೊಂಡಾಳ ನ್ಯೂ ಡ್ರೆಸ್ಸು ಮೀಶೋ ಒಳಗೆ. ಸೊ ಇವತ್ತು ಫಸ್ಟ್ ಟೈಮ್ ವೇರ್ ಮಾಡೀವಿ ನೋಡಿ ಮೆಟರ್ನಿಟಿ ಡ್ರೆಸ್ಸು. ಮೊನ್ನೆ ಒಂದು ಬ್ಲಾಗ್ನಾಗೂ ಶೇರ್ ಮಾಡ್ಕೊಂಡೇನಿ. ಸೊ ವಿಡಿಯೋ ಕಾಲ್ ಒಳಗೂ ತೋರಿಸಿದ್ದು, ಮೀಶೋ ಒಳಗೆ ತೊಗೊಂಡು ನೋಡಕ್ಕೆ ಡ್ರೆಸ್ ಹೆಂಗದಾವ ಅಂತಂದು. ಸೊ ಈ ಸಲ ಕಾಲರ್ ಇದ್ದಿದ್ದು ತೊಗೊಂಡಾಳ ನೋಡ್ರಿ. ಇದಕ್ಕೂ ಮೊದಲು ಒಮ್ಮೆ ಡ್ರೆಸ್ ತೊಗೊಂಡಿದ್ಲು. ಆ ಎರಡು ಮೆಟರ್ನಿಟಿ ಡ್ರೆಸ್ನ ತಂಗಿ ದೊಡ್ಡ ನಾದ್ನಿ ಕೊಟ್ಟಾಳ ನೋಡ್ರಿ. ಸೊ ಯಾಕೆ ಕೊಟ್ಟಾರ ಅಂತಂದ್ರೆ ಇಲ್ಲಿವರೆಗೂ ವ್ಲಾಗ್ನ ರಿವೀಲ್ ಮಾಡೇ ಇಲ್ಲ ನೋಡ್ರಿ. ಮತ್ತೊಂದು ಗುಡ್ ನ್ಯೂಸ್ ಐತಿ. ಸೊ ಇವತ್ತು ವ್ಲಾಗ್ನಾಗ ಹೇಳಕಂತೀನಿ. ಹೇಳೋ ಸಿಚುವೇಶನ್ ಅದು ಏನು ಬಂದೇ ಇರಲ್ಲ. ಸೊ ಇವತ್ತು ನೆನಪಾಯಿತು. ಸೊ ಮತ್ತೊಂದು ಗುಡ್ ನ್ಯೂಸ್ ಏನಪ್ಪ ಅಂತ ಅಂದ್ರೆ, ಇನ್ನು ಸ್ವಲ್ಪ ದಿನದಾಗ ನಮ್ಮ ಮನೆಗೆ, ನಮ್ಮ ಫ್ಯಾಮಿಲಿಗೆ ಹೊಸ ಪಾಪು ಬರೋದೈತೆ ನೋಡ್ರಿ. ಸೊ ಅವ್ರೀಗ ಪ್ರೆಗ್ನೆಂಟ್ ಇರೋದ್ರಿಂದ ಮೆಟರ್ನಿಟಿ ಡ್ರೆಸ್ ಬೇಕಾಗ್ತವೆ ನೋಡ್ರಿ. ಸೊ ಇವಂತೂ ಕಂಫರ್ಟಬಲ್ ಅನ್ನಿಸ್ತಾವು ಇಂಥ ಟೈಮ್ನಾಗ. ಸೊ ನಾರ್ಮಲ್ ಡ್ರೆಸ್ ಅಂತೂ ವೇರ್ ಮಾಡೋಕ್ಕಾಗಂಗಿಲ್ಲ, ಅನ್ಕಂಫರ್ಟಬಲ್ ಫೀಲ್ ಅನ್ನಿಸ್ತೈತಿ. ಸೊ ತಂಗಿ ಹೆಂಗಿದ್ರು ತೊಗೊಂಡಳ ಹೊಸವು ಅಂತಂದು ತಂಗಿ ನಾದ್ನಿಗೆ ಕೊಟ್ಟಾಳ ನಮ್ಮ ದ್ಯಾಮಚ್ಚಗೋಗ. ನೀವು ಕೇಳ್ಬೋದು ಈಗ ಎಷ್ಟು ಮಂತ್ ಅಕ್ಕ ಅಂತೇಳಿ. ಸೊ ಮೇ ಬಿ 8 ಮಂತ್ ಏನೋ, ಇನ್ನೊಂದು ತಿಂಗಳೊಳಗೆ ಒಟ್ಟ ಹೊಸ ಬೇಬಿ ಬರ್ತೈತೆ ನೋಡ್ರಿ ಮನೆಗೆ. ಸೊ ಎಲ್ಲರೂ ಅದ ಕಾಯಕಂತಾರೆ ಈಗ. ಆ್ಯಂಡ್ ಚಿನ್ನಿನ ಸಣ್ಣಕ್ಕಿರೋದ್ರಿಂದ ಸೊ ಫೀಡ್ ಮಾಡ್ಸಕ್ಕೆ ಬೇಕಾಗ್ತವು ಮೆಟರ್ನಿಟಿ ಡ್ರೆಸ್ ಅಂತಂದು ತಂಗಿ ಮತ್ತೆ ಎರಡು ಜೊತೆ ಮೀಶೋ ಒಳಗೆ ಡ್ರೆಸ್ ತಗೊಂಡ ನೋಡ್ರಿ. ಸೊ ತಂಗಿಂದು ನಾನೊಂದು ವೇರ್ ಮಾಡೀವಿ, ಚೆನ್ನಾಗದವು ಕ್ವಾಲಿಟಿ ಎಲ್ಲ. ಸೊ ನೋಡ್ತಿರ್ಬೋದು, ಕಾಲರ್ ಅದಾವು. ಸೊ ಹೆಂಗೆ ಕಾಣಕಂತಾವ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಇಬ್ಬರು ಇವತ್ತು ಅಕ್ಕ ತಂಗಿ ಮ್ಯಾಚಿಂಗ್ ಡ್ರೆಸ್ ಹಾಕ್ಕೊಂಡು ಸೊ ಹೊರಗೆ ಹೊಂಟೇವಿ. ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ಬದಾಮಿಗೆ ಹೊಂಟಿ ನೋಡ್ರಿ. ಸೊ ಬದಾಮಿ ಯಾಕೆ ಹೊಂಟೀವಿ ಅಂತಂದು ವ್ಲಾಗ್ ಪೂರ್ತಿಯಾಗಿ ನೋಡ್ರಿ, ಗೊತ್ತಾಗ್ತೈತಿ. ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ.
ಭಾಳ ಮಕ್ಕೊಂಡ್ ನೋಡು.
ಮ್ಯಾಚಿಂಗ್.
ಏನಿದು ನಿಂದ ಆಟ? ನೀನು ಹಾಕಿನ್ ರಂಗಿ.
ನಾನು ಹೊಂಟೀನಿ.
ನೋಡಕಿನ್ನ ಅಲ್ಲಿ. ಯವ್ವ ಕುಂತಿದ್ಲು, ಹೆಂಗ್ ಕುಂತಿದ್ಲು, ಭಾಳ ಮಕ್ಕೊಂದಾಳ.
ನೋಡು ಚಿನ್ನಿ, ನಾನು ನಿಮ್ಮ ಮಮ್ಮಿ ಮ್ಯಾಚಿಂಗ್ ಆಗಿವಿ.
ನಮ್ಮ ಮಮ್ಮಿ ಹೆಂಗೆ ಹಾಕೊಂದ್ಯಾ? ನಮ್ಮ ಆರ್ ಮಮ್ಮಿ ಇದನ್ನ ಮೊನ್ನೆ ಹಾಕೊಂಡ್ ಬಂದಿದ್ಲು. ಅದಕ್ಕೆ ನಮ್ಮ ಮಮ್ಮಿ ಹಾಕೊಂಡ್ ನಮ್ಮ ಮಮ್ಮಿ.
ಯಾರಿದ್ರೊಳಗೆ ನಮ್ಮ ಮಮ್ಮಿ ಅಂತೀನ? ಇದ್ರೊಳಗೆ ಮಮ್ಮಿ ಯಾರು?
ಅವ್ನು ಈ ಕಡೆ ಆದ್ರ ನೋಡಲ್ಲ.
ಮಮ್ಮಿ, ನೀ ಇತ್ತಾಗ ಹೊಳ್ಳ,
ಒಳಗೆ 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 ಬಾಯಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ತಗೋ ಇಲ್ಲಿ.
ಇತ್ತಾಗ ಹೊಳ್ಳ.
ಏ ಅರ್ವಿಣ, ಬಾಯ್.
ನಿನಗ ಅದು ಫಿಟ್ ಆಗತ್ ಮಮ್ಮಿ ನಿಂಗದ.
ಅಲ್ಲಿ ಎದಕ್ ಹೋಗ್ತಿ ಹೊರಗ?
ಫಿಟ್ ಆಗತ್ತಾ? ಮತ್ತೆ ಚಿಕ್ಕಮ್ಮಂದಿದು
ನಂದದು.
ಅಲ್ಲಿ ಎದಕ್ ಕಳಿಯಾಕತ್ತೆ?
ಇನ್ನು ಇಷ್ಟು ಲೂಸ್ ಐತಿ ಇನ್ನು.
ಇಂಥ ಡ್ರೆಸ್ ಅಲ್ಲಿ ಚಲೋ ಕಾಣಂಗಿಲ್ಲ, ಚಿಕ್ಕಮ್ಮ ಚಲೋ ಕಾಣ್ತಾ.
ಚಿಕ್ಕಮ್ಮ ಚಲೋ ಕಾಣಕತ್ತಾಳ ಅಂತ.
ಗಜ್ಜ.
ಇವಾಗ ಚಲೋ ಕಾಣಕಂತಿಲ್ಲ ಯಾಕೆ ನಾನು?
ಚಂದಾಗೈತಿ ಅಲ್ಲ?
ಚಂದಾಗಿಲ್ಲ ಅಂತ ಹೇಳತ್ತ ಹೊಡಲಿಕ್ಕಿ.
ಯಾಕ ಕ್ವಾಲಿಟಿ ಹೆಂಗದ ಇವು?
ಕ್ವಾಲಿಟಿ ಅದಾವ, ಚಲೋ ಅದಾವ, ಚಲೋ ಅದಾವ ಕ್ವಾಲಿಟಿ.
ಸೊ ಡ್ರೆಸ್ ಕಲರ್ನು ಚೆನ್ನಾಗದವು. ಸೊ ನೋಡ್ತಾ ಇರ್ಬೋದು, ಒಂದು ಮೆಹಂದಿ ಕಲರ್, ಇನ್ನೊಂದು ಬೇಬಿ ಪಿಂಕ್ ಕಲರು. ಸೊ ಯಾವ ಕಲರ್ ಚೆನ್ನಾಗೈತೆ ಅಂತಂದು ಹೇಳ್ರಿ.
ಚಿನ್ನಿ, ಇದ್ರೊಳಗೆ ಯಾರು ಮಮ್ಮಿ?
ನೀನು ಹಂಗಲ್ಲ, ನೀನು ಅನ್ವಿತ ಸೇಮ್ ಅಕ್ಕಿರಿ ಈಗ.
ನಾನು, ನೀನ್ ಯಾರು? ಹೌದಾ? ಇದೇ ಕಲರ್ ಡ್ರೆಸ್ ಹಾಕ್ತೀನಿ ಅಕ್ಕಿಗೆ. ಓ ಆಗುಂಡಿ, ಹೌದಾ? ನಾನು ನಿನ್ನ ಮ್ಯಾಚಿಂಗ್ ಅಕ್ಕಿ ಒಂದ್ ನೋಡು.
ನೋಡ, ಚಿತ್ರ ನೋಡ್ತಾಳ, ಚಿತ್ರ ನೋಡ್ತಾಳ ಹೋಗಿ ಮೊದಲು.
ಹಾ.
ನನ್ ನೋಡಿಲ್ಲಿ ಹಂಗೆ ಹೆಂಗ್ ಮಾಡಕತ್ತಾಳ.
ಹಾ. ನಮ್ಮ ಮಮ್ಮಿದದ ಅಂತ ಆಕಿ. ಹಾ, ನೋಡಲ್ಲಿ.
ಹೌದಾ? ಹೌದಾ ಚಿನ್ನಿ?
ಹಾ.
ನಿಮ್ಮ ಮಮ್ಮಿದು ಇದು?
ಅಯ್ಯೋ ವನಿತಾ.
ಅಯ್ಯೋ, ಚಡ್ಡಿ ಒಂದ್ ಹಾಕಿದಕ್ಕಿಗೆ
ಅನ್ವಿತಾ, ಅನ್ವಿತಾ.
ವನಿತಾ, ವನಿತಾ.
ಕೊಡಲ್ಲ.
ಹೋಗಲ್ಲಿ ದೊಡ್ಡಮ್ಮನ
ಬಾ, ನನ್ನ ಕಡೆ ಬರ್ತಿ? ಇಲ್ಲ ಇಲ್ಲ ಇಲ್ಲ.
ಏನೇನಂತ?
ಮಿಷನ್ ಕಾಣಿಸ್ತಾವ.
ಅದ ಅದ.
ಎಸ್, ಈಗ ಚಿನ್ನಿನ ರೆಡಿ ಮಾಡಿಕೊಂಡು ಹೊಂಟಿ ನೋಡ್ರಿ. ಈಗ ತಮ್ಮ ಬೈಕ್ ತೊಗೊಂಬಂದಾನೀಗ, ಅವನ ಈಗ ನಮ್ಮನ್ನ ಕರ್ಕೊಂಡು ಹೋಗವ. ಸೊ ತಂಗಿ ಮತ್ತು ತಮ್ಮ ಚಿನ್ನಿ ಮೂರ ಮಂದಿ ಹೊಂಟಿದ್ರು. ಯಾಕೆ ನೀನು ಬಾ ಚಿನ್ನಿ, ಮತ್ತು ಭಾಳ ಅಳೋದು ಕಿರಿಕಿರಿ ಮಾಡಕ್ಕಂತಲ ಅಂದ್ರೆ ನನಗೆ ಒಬ್ಬಾಕಿಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಆಕಿನ ಕರ್ಕೊಳಕ ಅಂತಂದು. ಸೊ ನಾನು ಬಾ ಅಂತ ಅಂದ್ಲು. ಸೊ ಆಕಿನ ಚಿನ್ನಿ ಸಲುವಾಗನ ಹೊಂಟೆ ನೋಡ್ರಿ. ಸೊ ಚಿನ್ನಿನ ಕರ್ಕೊಂಡು ಈಗ ಎಲ್ಲಿಗೆ ಹೊಂಟೀವಿ ಅಂತಂದ್ರೆ ಹಾಸ್ಪಿಟಲ್ಗೆ ಹೊಂಟೆ ನೋಡ್ರಿ. 2 ದಿನದಿಂದ ಭಾಳ ಅಳಕಂತಳ ಅಂತಂದು ಹೇಳಿದ್ವಲ್ಲ, ಪ್ರೀವಿಯಸ್ ಬ್ಲಾಗ್ನ ಹೇಳಿನಿ, ವ್ಲಾಗ್ನ ಹೇಳ್ಕೊಂತನ ಅದೀನಿ. ಡೈಲಿ ವ್ಲಾಗ್ನ ನೋಡ್ಕೊಂತ ಇರೋರ್ಗಂತೂ ಗೊತ್ತಿರ್ತೈತಿ. ಸೊ ಸಿಕ್ಕಾಪಟ್ಟೆ 2-2 ತಾಸುಗಟ್ಲೆ 3-3 ತಾಸುಗಟ್ಲೆ ಹಿಂಗೆ ಅಳಕಂತಾಳ. ಹೊಟ್ಟೆ ಉಬ್ರದಂಗೆ ಏನು ಹೊಟ್ಟೆ ನುಸ್ಸಕ್ಕಂತೈತೋ ಏನೋ ಗೊತ್ತಿಲ್ಲ. ಸೊ ಒಂದ್ಸಲ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬಂದ್ಬಿಡುನು ಅಂದ್ಲ ತಂಗಿ. ಸೊ ಹಾಗಾಗಿ ಹೊಂಟೀವಿ ಈಗ. ಒಮ್ಮೊಮ್ಮೆ ಚಂದನ ಆಡ್ತಿರ್ತಾಳೆ, ಒಮ್ಮೊಮ್ಮೆ ಅಳಕ್ಕೆ ಚಲೋ ಮಾಡಿಲ್ಲ ಅಂದ್ರೆ ಅಳಕ್ಕನ ಚಲೋ ಮಾಡ್ತಾಳೆ ನೋಡ್ರಿ. ಸೊ ಅದಕ್ಕೆ ಈಗ ಓಂಕಾರ ಹಾಸ್ಪಿಟಲ್ಗೆ ಬಂದೀವಿ.
ತೊಂಬರ್ತೀನಿ, ಏನ್ ತೊಂಬರ್ಲಿ ಹೇಳ.
ನೀರಡಿಗಾಗೈತಿ, ನೀರ ತಂದಿಲ್ಲ.
ಆಯ್ಕಿ ಗಟ್ಟ ತಂದಿನಿ ನಾನು ನೀರು.
ಏನು ಬೇಡ. ಏನು ಏನು ಬೇಕು ನಿನಗೆ?
ಅಲ್ಲಿ ಕುಂದ್ರಿ ಒಳಗ. ಏನ್ ತೊಂಬರ್ಲಿ?
ಇದು ಊಟ ಮಾಡೋ ಪ್ಲೇಸ್ ಲೇ ಇದು.
ಏನ
ಏ, ಏನಾಗಿತ್ತ?
ಯಾಕ?
ಇಲ್ಲ,
ಏನ್ ತೊಂಬರ್ಲಿ?
ಏನು ಬೇಡ, ನೀರ್ ತಗೊಂಬಂದ್ಬಿಡು ನಂಗೆ.
ಮತ್ತ ತಿನ್ನಾಕ?
ಹಾ.
ತಿನ್ನಕ್ಕೆ ಏನು ಬೇಡ, ನೀರು.
ಇಲ್ಲ.
ನಾ ತಂದು ಕೊಟ್ಟು ಹಾಕಿ ಕೆನರಾ ಬ್ಯಾಂಕಿಗೆ ಹೋಗಿ ಬರ್ತೀನಿ ಅದಕ್ಕೆ.
ಚಿನ್ನಿ ನೋಡಿಲ್ಲ, ಸೆಕೆ ಆಗತೈತಿ.
ಹಾ.
ಹಾಂ, ನೀವು ಶೆಕೆ ಯಾಕನೈತಿ
ಏ ಆಮೇಲೆ ಫೋನ್ ಹಚ್ತೀನಿ.
ಚಿನ್ನಿ? ನಿಮ್ಮ ಮಮ್ಮಿ ಅಂಗಿ ಹಾಕೊಂಡಿ ನೀನು ನೋಡಕಂತ ಬಿಟ್ಟಿಯಲ್ಲ ಬರೀ ಅಂಗಿ.
ನಾ ಬೆಳಗಾಗಿನಲ್ಲ.
ನಾನ ಕರ್ಗಾಗಿನಿ,
ಹೌದ್, ನಿನ್ಕಿಂತ ಬೆಳಗ್ ಕಾಣಿಸತೈತ್ ನಾನು.
ನೀನು ಬೆಳಗನ ಅದಿ ಮತ್ತ ಮನೆ ಎಲ್ಲರ್ಕಿಂತ.
ಆ
ಹ್ಞೂ ಅಂತೀಯಲ್ಲ.
ಹಾ, ಹೆಂಗ
ಹ್ಞೂ ನಿನ್ ಮ್ಯಾಗ
ಕೊಡು ಇದನ್, ನೀರ್ ಕೊಡ ನಂಗ್ ಮೊದಲು.
ನಿನ್ನ ಅಪರೂಪ ಕಡ್ದಾವ ಅದಕ್ಕೆ ಬೆಳ್ಳಗ.
ನೀರ್ ಕುಡಿ ಯವ್ವ.
ಇದನ್ನ ಹಿಡ್ಕೋ. ಅಂಗಿ ಬಿಡ್ತೀರಿನ? ಆಗ ಸ್ವಲ್ಪ ನನ್ನ ಅಂಗಿನ ಮುಟ್ಟಕತ್ತೀರಿ. ಹಾ, ನನ್ನ ಅಂಗಿದಿ ಈಗ, ನಿಮ್ಮ ಮಮ್ಮಿದ ಅಲ್ಲಿದು ನನ್ನ ಅಂಗಿ. ಯಾರ್ದು ಅಂಗಿ ಚಿನ್ನಿ? ಯಾರ್ದು ಅಂಗಿ? ಹಿಂಗೆ ಯಾರ್ದು? ಹಾ, ಯಾರ್ದು ಇದು? ನಿಮ್ಮ ಮಮ್ಮಿದನ? ಹ್ಮ್ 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 ಬಸಯ್ಯ ಸಾಲಿಮಠ್.
ಬಸಯ್ಯ ಸಾಲಿಮಠ.
ಏನ್ ತೊಗೊಂಬಂದ್ರಿ? ಹಾ, ರೊಕ್ಕ ಕೊಟ್ಟು ಏನ್ ತೊಗೊಂಬಂದ್ರಿ ಚಿನ್ನಿ? ಏನಿದು? ಫೋನ್ ಬಂತ್ ಮತ್ತಲ್ಲೇ ಹಿಡ್ಕೊ. ಯಾರು ಬಂದ್ರು ನೋಡಲ್ಲಿ? 125 ಇತ್ತಂದ್ರು. ಮಾಮ ಬಂದ್ ನೋಡಲ್ಲಿ ಮಾಮ. ವಾ, ನೀನು ವಿಡಿಯೋ ಮಾಡ್ತೀರಿನ? ಮಾಡು ಮಾಡು. ಯಾರಾದ್ರ ನೋಡಲ್ಲಿ? ಯಾರದರ ಯಾರದರಲ್ಲೇ? ಯಾರದರ ನೋಡ್ರಿ. ನಿಮ್ಮ ಮಮ್ಮಿ ಮಾಮ ಕುಂತಾರ ನೋಡ್ರಿ. ನೋಡ್ರಲ್ಲಿ ಯಾರು ಕುಂತಾರ?
ಎಸ್, ಈಗ ಪಾಳೆ ಬಂತು ನೋಡ್ರಿ. ಡಾಕ್ಟರ್ಸ್ ಎಲ್ಲ ಮಕ್ಕಳೆಲ್ಲ ಚೆಕ್ ಮಾಡಕ್ಕಂತಾರ. ನೆಕ್ಸ್ಟ್ ಈಗ ನಮ್ದು ಪಾಳೆ ಜಗ್ಗಿತ್ತು ಪಾಳೆ ಮಾತ್ರ. 160ನೇ ಪಾಳೆ ನಮ್ಮದು. ಸೊ ಏನಿಲ್ಲ ಅಂದ್ರೆ ಒಂದು ತಾಸು ಅನ್ನಕ್ಕೆ ಕುಂತ್ವಿ. ನಮ್ಮ ತಮ್ಮನು ಬ್ಯಾಂಕಿನ ಕೆಲಸ ಐತೆ ಅಂತೇಳಿ ಸೊ ಅವನು ಹೋಗಿದ್ದ. ನಾವಿಲ್ಲಿ ಪಾಳೆ ಬರೋ ಮಟ್ಟ ಕುಂತು ಸೊ ಈಗ ಚಿನ್ನಿನ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಂಡು ಈಗ ಹೊರಗೆ ಬಂದ್ವಿ ನೋಡ್ರಿ. ಚೆಕ್ ಮಾಡಿದ್ರು ಏನಾಗೈತಿ ಏನಂತಂದು ನಮ್ಮ ಬೈಲನ್ನ ವಿಚಾರಿಸ್ತಾರ. ಸೊ ಅವ್ರು ಚೆಕ್ ಮಾಡಿ ಏನಾಗೈತೆ ಅಂತಂದು ಅವ್ರಂಕರ್ ಹೇಳಂಗಿಲ್ಲ. ಸೊ ನಮ್ಮ ಬೈಲನ್ನ ವಿಚಾರಿಸಿ ಮೆಡಿಸಿನ್ ಬರ್ದು ಕೊಡೋದು ಅಷ್ಟೇ ಅವ್ರದ್ದು ಕೆಲಸ.
ಹಂಗಲ್ಲ, ನೀನ ಹೋಗ್ಕೊಡ ಅಲ್ಲಿ.
ನಿನ್ನ ಔಷಧ ನೀನ ಇಸ್ಕೋಬೇಕು ಈಗ ಚಿನ್ನಕ್ಕ.
ಡಾಕ್ಟರ್ ಬರೆದು ಕೊಟ್ಟಿರೋ ಮೆಡಿಸನ್ ಎಲ್ಲ ತಗೊಂಡು ನೆಕ್ಸ್ಟ್ ಇಲ್ಲಿ ಮತ್ತೊಬ್ಬರು ಇಲ್ಲಿ ಯಾವ್ಯಾವ ಮೆಡಿಸನ್ನು ಯಾವ ಹೊತ್ತಿಗೆ ಹಾಕೋದು ಅಂತಂದು ಬರೆದು ಕೊಟ್ಟರು. ಮತ್ತು ಆವಾಗಿಂದ ಅವಾಗ ಇಲ್ಲೇ ಕುಂತು ಹಾಕಿಬಿಟ್ವಿ. ಮೂರಿದ್ದು ಮೆಡಿಸನ್ನು ಅಂದ್ರೆ ಇನ್ನು ಮನೆಗೆ ಹೋಗೋದು ಲೇಟ್ ಐತಿ. ಸೊ ಅಷ್ಟೊತ್ತಲೇ ಹಾಕಿದ್ರೆ ಸ್ವಲ್ಪ ಆರಾಮ ಆಗ್ತಾಳ. ಬಾ ಅಂದ್ರೆ ಕಿರಿಕಿರಿ ಮಾಡಕ್ಕಂತಾಳ, ಕುಂದರ್ಸ್ಕೊಡವಳು ನಿಂದ್ರಿಸ್ಕೊಡವಳು. ಸೊ ಹೊತ್ಕೊಂಡು ಹೊತ್ಕೊಂಡು ಅಡ್ಡಾಡಿದ್ರು ಒಂದು ಸ್ವಲ್ಪ ಗಪ್ ಇರ್ತಾಳ, ಮತ್ತೆ ತಳಕ್ ಚಲೋ ಮಾಡ್ತಾಳ ನೋಡ್ರಿ. ಹೊತ್ಕೊಂಡು ಅಡ್ಡಾಡ ಕೈ ನುಸ್ಯಾಕಂತ. ಸೊ ಮೊದಲು ಕಿರಿಕಿರಿ ಮೆಡಿಸನ್ ಹಾಕಿಬಿಡೋಣ ಅಂತಂದು ಫಸ್ಟ್ ಅದನ್ನು ಹಾಕಿದ್ವಿ. ಮತ್ತು ಇನ್ನೊಂದು ಏನಂದ್ರೆ ಆಕೆ ಔಷಧಿ ಒಂದು ಕುಡಿಯಂಗಿಲ್ಲ ಅಂತ. ಸೊ ಬಾಯಿ ಬಿಗಿ ಹಿಡಿತಾಳ ಅಂತ ನೋಡ್ರಿ. ಔಷಧಿ ಹಾಕಕ್ಕೆ
ಹಾಕಕ್ಕಂತೀವಿ ಅಂದ್ರೆ ಗೊತ್ತಾಯ್ತು ಅಂತಂದ್ರೆ ಬಾಯಿ ಬೀಗಿ ಹಿಡಿತಾರ ಅಂತ, ಆನ ಮಾಡಂಗಿಲ್ಲ ಅಂತ. ಒಟ್ಟು ಹೆಂಗಾರ ಮಾಡಿ 3 ಮೆಡಿಸನ್ ಹಾಕಿದ್ವಿ.
ನೋಡ್ರಿ ಈಗ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಂಡು ಚಿನ್ನನ ಈಗ ನಡ್ಕೊಂತ ಹೊಂಟೇವಿ. ನಮ್ಮ ತಮ್ಮ ಸ್ವಲ್ಪ ಬ್ಯಾಂಕಿಂಗ್ ಕೆಲ್ಸಕ್ಕೆ ಹೋಗ್ಯಾನ. ಅಲ್ಲೇ ಕುಂತಿದ್ದಕ್ಕೆ ನಮ್ಮ ಚಿನ್ನಿ ಅಳಾಕತ್ಲು. ಸೊ ಹಂಗಾಗಿ ಸ್ವಲ್ಪ ನಡ್ಕೊಂತ ಹೋದ್ರೆ ಗಾಡಿ ಗಿಡಿ ಓಡಾಡೋದು ನೋಡ್ಕೊಂತ ಹೋಗ್ತಾಳ ಅಂತಂದು ಹೊಂಟೇವಿ.
ಅನ್ವಿತಾ.
ಹಾ, ನೋಡಕತ್ತಾವ ನೋಡು ಗಾಡಿಗಳು ಹೋದು ಹೋಗು ಬರು.
ಅನ್ವಿತಾ, ಗಾಡಿ ಭಾಳ ಅದಾವಲ್ಲ ಬಿ.
ಎಲ್ಲಿ ಮಟ್ಟ ಹೋಗೋದು ಈಗ ಹಂಗ ನಡ್ಕೊಂತ? ಅಲ್ಲೇ ಒಂದ್ ಕಡೆ ಕುಂದೂತಿದ್ವಿ ಇಲ್ಲಿ ನೆರಳಾಗ. ಇವು ಭಯಂಕರ ಹೀಟ್ ಅಕ್ಕೋ ಕಾಲ ಹಾಕೊಂಡ್ರ ಈ ಬಿಸ್ಲಿಗೆ ಅಂಕರ ಮತ್ತೀಟ. ತೊಂತ ಏನ್ ಮಾಡ್ತಿ? ಅಲ್ಲದ ನೋಡ ಗಾಕಿ ಗಾವಾಗು ಅಂತವ್.
ಎಂತಾವ್?
ಅಲ್ಲಿ ಮದ್ರಂಗಿ ಬಣ್ಣದ ಐತ್ ನೋಡ್.
ಅವ.
ಇಲ್ಲಿ ಕಾಣವಲ್ದ ಈಗ.
ಅವ.
ಹಿಂಗ ಇಲ್ಲಿಗ ಗ್ರೇ ಕಲರ್ ಒಂದ್ ಐತ್ ನೋಡ್. ಶೂ ಅದ ನೋಡು.
ಎಲ್ಲೋ. ಹ್ಮ್.
ಅನ್ವಿತನ್ ಒಂದ್ ಜೊತಿ ಅಂತ ಕಲರ್ ಅದ.
ಹ್ಮ್.
ತೊಂತ ಏನ್ ಮಾಡ್ತಿ?
ಅವ್ ನಮ್ಮ ಮಮ್ಮಿ.
ಬದಾಮಿ ಮೇನ್ ಬಸ್ ಐತ್ ನೋಡ್ರಿ ಇಲ್ಲಿ. ಇಲ್ಲಿಂದ ಸೀದಾ ಹೋದ್ರ ಬದಾಮಿ ಮೇನ್ ಬಸ್ ಸಿಗ್ತೈತಿ.
ಸೊ ತಂಗಿ ನಾನು ನಡ್ಕೊ ಅಂತ ಓಂಕಾರ ಹಾಸ್ಪಿಟಲ್ದಾಗಿದ್ದ ರಾಮದುರ್ಗ ಕ್ರಾಸ್ ಮಟ್ಟ ಬಂದು ಸೊ ಇಲ್ಲೇ ಒಂದು ಹೋಟೆಲ್ ಮುಂದೆ ಕುಂತೀವಿ ನೋಡ್ರಿ. ಸೊ ನೆರಳೈತಿ ಅಂತಂದು ತಮ್ಮ ಇನ್ನೂ ಬಂದಿರಲಿಲ್ಲ, ಬ್ಯಾಂಕಿನ ಕೆಲಸ ಮುಗಿಸ್ಕೊಂಡು ಅಲ್ಲಿ ಮಟ್ಟ ಇಲ್ಲೇ ಕುಂತೀವಿ. ಬಂದು ಚಿನ್ನಿ ಅಲ್ಲೇ ಕುಂತಲನ ಮಕ್ಕೊಂಡ್ಲು. ಸೊ ತಮ್ಮ ಬಂದು ಈಗ ಎಗ್ ರೈಸ್ ಕೊಡಿಸ್ದ ನೋಡ್ರಿ. ಹಸು ಒಂದಾಗಿತ್ತು. ಸೊ ಏನು ಕೊಡಿಸ್ಲಿ ಅಂತಂದ. ಸೊ ಹೆಂಗಿದ್ರು ಎಗ್ ರೈಸ್ ಹೋಟೆಲ್ ಮುಂದೆನ ಕುಂತಿದ್ವಿ. ಸೊ ಅಲ್ಲೇ ಎಗ್ ರೈಸ್ ಕೊಡಿಸ್ತಾ ಎಗ್ ರೈಸ್ ತಿನ್ನಕಂತೀವಿ. ಫಸ್ಟ್ ಟೈಮ್ ಔಟ್ಸೈಡ್ ನಾನು ಎಗ್ ರೈಸ್ ತಿಂದಿದ್ದು ಅಂತ ಅಂದ್ರೆ, ಸೊ ಮನೆ ಮಾಡ್ಕೊಂಡು ತಿಂದೀವಿ, ಅದ್ರ ಹೊರಗೆ ಎಲ್ಲಿ ಎಗ್ ರೈಸ್ ತಿಂದಿದ್ದಿಲ್ಲ. ಸೊ ಫಸ್ಟ್ ಟೈಮ್ ತಿಂದು ಈಗ ನೆಕ್ಸ್ಟ್ ನೋಡ್ರಿ ಎಲ್ಲಿ ಬಂದೀವಿ ಅಂತ ಅಂದ್ರೆ ಸ್ಯಾರಿ ಶಾಪಿಗೆ ಬಂದೀವಿ. ಸೊ ಈಗ ಒಂದಷ್ಟು ಬಟ್ಟೆ ಎಲ್ಲ ಶಾಪಿಂಗ್ ಮಾಡೋದೈತಿ ನೋಡ್ರಿ. ತಮ್ಮ ಇಲ್ಲೇ ಕರ್ಕೊಂಡು ಬಂದನ, ಏನಾದರೂ ಬಟ್ಟೆ ಅದು ಶಾಪಿಂಗ್ ಮಾಡೋದಿತ್ತಂದ್ರೆ ರೆಗ್ಯುಲರ್ ಇಲ್ಲೇ ಬಂದು ತೊಗೊಂತಾರಂತ.
ಯಾವ ತಗೋನು ನೋಡು. ತೆಗಿತಾರ ತಡಿ ಇನ್ನ. ಇವು ಅಷ್ಟೊಂದಿನ ಚಂದ ಇಲ್ಲ ಇವು. ಇವು ಎಷ್ಟು ಇವೆಲ್ಲ ಪ್ರೈಸ್? ಸ್ವಲ್ಪ ಇನ್ನೂ ಚಂದ ಅಂತ ತೆಗೀರಿ, ಓಲ್ಡ್ ಟೈಪ್ ತೆಗಿಯಾಕತ್ತೀರಿ ನೀವು. ನೋಡ್ಲಿ.
ನೋಡಕತ್ತೀನಿ ನೋಡು, ಇನ್ನೂ ನೋಡು, ನಾನು ನೋಡ್ತೇನೆ.
ನೇವಿ ಬ್ಲೂ ನೋಡಿದ್ರೆ ಇಷ್ಟ ಆಗತ್ತಲ್ಲ ಈ ಕಲರ್. ಇಷ್ಟ ಆಗೈತೆ ಅದು ಇದು, ನಂಗೆ ಗೊತ್ತೈತಿ. ಭಾಳ ಮಳೆ ಬರೀ ಇವ ಕಲರ್ ಉಡ್ತೀನಿ, ಬೇರೆ ತಗೋ.
ಇದ್ರಿಗೆ ಯಾವ್ದು ತೊಗೊಂತೀವ? ಅದ್ರೊಳಗೆ ತಗೋ ಯಾವ್ದ್ರ ಒಂದು. ಇದು ಹೆಂಗೆ ಮಾಡ್ರಣ್ಣ?
ಸೆಲೆಕ್ಟ್ ಮಾಡಿದೀನ ಕಲರ್?
ಇವು ಒಂದೊಂದು ರೇಟ್ ಬೇರೆನಾ?
ಈ ಕಲರ್ ತಗೋಲ್ಲ, ಈ ಕಲರ್ ಇಲ್ಲ, ಅವಾಗ ಇದ ಕಲರ್ ಹಾಕೋಣ, ಈ ಕಲರ್ ತಗೋ ಇದು.
ಯಾವ್ದದು?
ಇವು ಕಲರ್ ಇರ್ತಾವು ಯಾವ ಇಲ್ಲ, ನೀವು ನಿಮ್ಮ ಮನ್ಸಿಗೆ ತೊಗೊಂಬಂದಿತ್ತು.
ಸರಿ, ನಮ್ಮ ತಮ್ಮ ಅರಸ್ತಾನ್ರಿ ಸೀರೆ.
ಇದು ಒಂದೇ ರೇಟ?
ನಮ್ಮ ಅಣ್ಣನ ಪ್ರೈಸ್.
ಏನಂತೀರಿ ಅನ್ನೋದು ಅರ್ಥ.
ನಮ್ಮ ಅಣ್ಣ ಆರಸ್ತಾನೆ ಇವಾಗ.
ಇಲ್ಲ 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 ಇಲ್ಲ, ಹೆಂಗ್ ಹೋಗಿ ನನಗೆ ಹೇಳ್ತಾ ಹೇಳ್ತೀನಿ,
ರೊಕ್ಕ ನೋಡ ಅರಸ್ತಾನ ಅನ್ಸುತ್ತ.
ರೊಕ್ಕ ಅಲ್ಲ, ಕಟ್ಟಿನ ಆದ ಇವ್ನು ತೆಗದಿಡ್ರಿ, ಇವ್ ಇದ್ರಾಗ ಆಟ ಹೇಳ ಅಂತ ಹೇಳ್ತೀನಿ ನಾನು.
90 ರೂಪಾಯಿ ಮೀಟರ್ ಮಾಡ್ತೀವಿ ಅದನ್ನ.
ಹಂಗೆ ನಂದು.
ಇಲ್ಲ ಇಲ್ಲ, ನಾನ್
ಇಂಥದ್ರೊಳಗೆ ಕಲರ್ ತೆಗೀರಿ.
ಇದು ಇದು ಕರೆಕ್ಟ್.
ಅದಿಲ್ಲ ತಂಗಿ, ಸಿಂಗಲ್ ಹೊಡ್ದು.
ಅದು ಇದು ಒಂದ ಐತೆ.
ಇನ್ನೊಂದಿಷ್ಟು ತೆಗೀರಿ, ಅಷ್ಟೊಂದು ಇನ್ನೂ ಮನ್ಸಿಗೆ ಬಂದಿಲ್ರಿ ಇವು.
ಇದು ಯಾವ್ದು? ಇದು ಯಾವ್ದು?
ಅದ.
ಎಲ್ಲ ಓಲ್ಡ್ ಮಾಡೆಲ್ ಸೀರೆ ತೆಗಿಯಕಂತ ನೋಡ್ರಿ. ಸೊ ಯಾವ ಅಷ್ಟು ಇಷ್ಟನ ಆಗವಲ್ಲು. ತಂಗಿಗರ ಒಂದೊಂದು ಸೀರೆನೂ ಇಷ್ಟ ಆಗವಲ್ದು, ಸೊ ನನಗರ ಒಂದು ಸೀರೆನೂ ಇಷ್ಟ ಆಗವಲ್ದು. ತೆಗ್ಸಕಂತೀವಿ. ಸೊ ಅಷ್ಟಾಗಿ ಸ್ಯಾರಿ ಕಲೆಕ್ಷನ್ಸ್ ಭಾಳ ಏನು ಇರಂಗಿಲ್ಲ. ಮತ್ತೊಂದು ಮತ್ತೊಂದು ನೋಡೇವಿ ಅಂತಂದ್ರೆ ಭಾಳ ಅಂದ್ರೆ ಒಂದು 4ರಿಂದ ಒಂದು 5 ಅಂಗಡಿ ಅದಾವೇನೋ ಬದಾಮ್ಯಾಗ. ಸೊ ನಾನು ನೋಡ್ದಂಗೆ ಅಷ್ಟು ಬಿಟ್ರೆ ಅದಕ್ಕೆ ಹೆಚ್ಚು ಅದಾವ ಇಲ್ಲ ಗೊತ್ತಿಲ್ಲ ನನಗೂ ಅಷ್ಟಾಗಿ. ಸೊ ನಾನು ಅಷ್ಟ ನೋಡಿರೋದು. ಸೊ ಎಲ್ಲ ಇವಾಗೆಲ್ಲ ಎಷ್ಟು ನ್ಯೂ ಮಾಡೆಲ್ ಸೀರೆ ಎಲ್ಲ ಬಂದವು. ಸೊ ಅಂಥ ಸೀರೆ ಒಂದು ಸೀರೆನೂ ಕಣ್ಣಿಗೆ ಕಾಣಲಿಲ್ಲ. ಇನ್ನು ಮತ್ತೊಂದು ಅಂಗಡಿಗೆ ಹೋಗ್ಲಾರ್ದಕ್ಕ ಸೊ ಇದ್ದಿದ್ರೊಳಗನ ಯಾವುದೋ ಒಂದು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು ನೋಡ್ರಿ ಅಷ್ಟ. ಹೆಚ್ಚು ಹೇಳ್ಬೇಕು ಅಂತಂದ್ರೆ ಮನೆಯಿಂದ ಬರಬೇಕಾದ್ರೆ ಇದೆಲ್ಲ ಪ್ಲ್ಯಾನೇ ಇರಲಿಲ್ಲ, ಸ್ಯಾರಿ ಶಾಪಿಂಗ್ ಮಾಡೋದು, ಬಟ್ಟೆ ಶಾಪಿಂಗ್ ಮಾಡೋದು. ಜಸ್ಟ್ ಹಾಸ್ಪಿಟಲ್ಲಿಗೆ ಬಂದು ಚಿನ್ನ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸ್ಕೊಂಡು ಒಂದಷ್ಟು ಮನೆಗೆ ಸಂತಿ ಮಾಡ್ಕೊಂಡು ಹೋಗು. ಸೊ ಇದಷ್ಟರ ಪ್ಲ್ಯಾನ್ ಇದ್ದಿದ್ದು. ಸೊ ಸಡನ್ನಾಗಿ ಅವ ಫೋನ್ ಮಾಡಿ ಒಂದಷ್ಟು ಬಟ್ಟೆ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋದನ್ನು ಹೇಳಿದ್ಲು. ಸೊ ಹಾಗಾಗಿ ಈಗ ತಗೋಬೇಕಾಯ್ತು ನೋಡ್ರಿ ಈಗ. ಸೊ ಯಾವುದೋ ಒಂದು ತೊಗೋಬೇಕಲ್ಲ ಅಂತೇಳಿ ತೊಗೊಳಕಂತೀವಿ. ಯಾಕಂದ್ರೆ ಚಿನ್ನಿ ನೋಡಿದ್ರೆ ಮಲ್ಕೊಂಡಾಳ, ಆಕಿನ ಹೊತ್ಕೊಂಡು ಹೊತ್ಕೊಂಡು ಅಂಗಡಿನೂ ತಿರ್ಗಕ್ಕಾಗಂಗಿಲ್ಲ. ಸೊ ಮತ್ತೊಂದು ಅಂಗಡಿಗೆ ಹೋಗ್ಯಾವ ಅಂತಂದ್ರೆ ಸೊ ಯಾವುದೋ ಒಂದು ಒಟ್ಟು ಈಗ ಸೆಲೆಕ್ಟ್ ಮಾಡ್ಕೊಳಕಂತೀವಿ. ಯಾವ್ದು ಚಲೋ ಐತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವಾಗ ಯಾಕೆ ಇದೆಲ್ಲ ಶಾಪಿಂಗ್ ಮಾಡಕ್ಕಂತೀವಿ ಅಂತಂದ್ರೆ ಇನ್ನು ಸ್ವಲ್ಪ ದಿನದೊಳಗೆ ಒಂದು ಫಂಕ್ಷನ್ ಐತಿ. ಆ್ಯಕ್ಚುಲಿ ಮಾರ್ಚ್ ಎಂಡ್ ಒಳಗನ ಇತ್ತು. ಸೊ ಮತ್ತೆ ಪೋಸ್ಟ್ಪೋನ್ ಆಯ್ತು ನೋಡ್ರಿ ಸಮ್ ರೀಸನ್ನಿಂದ. ಏಪ್ರಿಲ್ ಒಳಗೆ ಆಗೋ ಫಂಕ್ಷನು ಸೊ ನೆಕ್ಸ್ಟ್ ಈಗ ಮೇ ಒಳಗೆ ಐತಿ ನೋಡ್ರಿ. ಸೊ ಏನು ಫಂಕ್ಷನು ಏನಂತಂದು ಗೆಸ್ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ ನೋಡೋಣ. ಏನು ಫಂಕ್ಷನು ಯಾಕೆ ಪೋಸ್ಟ್ಪೋನ್ ಆಯಿತು ಅಂತಂದು ನಾನು ಅಪ್ಕಮಿಂಗ್ ಬ್ಲಾಗ್ಸ್ನಾಗ ಹೇಳ್ತೀನಂತ. ಅದೆಲ್ಲ ತಂದೀನಿ.
ಇದ ಕಲರ್ದಾಗ ತಂದಿಲ್ಲ.
ಹ್ಞೂ, ಇದೇ ಕಲರ್ನಾಗ ಆನಿವರ್ಸರಿ ತಂದಿನಲ್ಲ, ಚಂದ ಐತಲ್ಲ ಇದು.
ಸಿಂಗಲ್ ರಾಶಿ ಸಂಬಂಧ ರೀ.
ಇದೊಂದು ತೊಗೊಂತೀನ.
ಅದ ಇರ್ಲ.
ಅದ್ರ ಬೇಕಾದ್ರೆ ಕಲರ್ ಕೊಡ್ತೀನಿ ಅಕ್ಕ, ಪಿಂಕ್ ಐತದ.
ಇದ್ರಾಗ ಐತಿ, ತೋರ್ಸವಿ.
ಸಂಬಂಧ ಇಲ್ಲ, ಅದರ ಒಂದು ರೇಟ್.
ಇದ್ರೊಳಗ ಈ ಕಲರ್ ಐತೆನ?
ತೆಗಿಯಾಕಂತಾರ ತಡಿ.
ತಂಗಿ, ಅವು ಡಸ್ಟಿ ಕಲರ್ ಬಂದ್ರೆ ಡಸ್ಟಿ ಕಲರ್ ಬರ್ತಾವ.
ರಬ್ಬ ಕಲರ್ ಬಂದ್ರ ರಬ್ಬ ಬರ್ತಾವ.
ಯಾವ ಕಲರ್ ಕೇಳಿದೇವ?
ನಿಂದ್ರ ಈ ಕಲರ್ ಇದ್ರೊಳಗ್ ಕೇಳಿದೆ ನಾನು.
ಅದೈತೇನ್ರಿ?
ನಿನ್ ಕಡೆ ಈ ಕಲರ್ ಐತೆನ ಇಲ್ಲ ಅಂತ?
ಯಾವ್ದು?
ಈ ಕಲರ್
ನಂಗ ಅಬ್ಸರ್ವ್ ಮಾಡಿಲ್ಲ.
ನಿನ್ ಕಡೆ ಈ ಕಲರ್ ಇಲ್ಲ,
ಇದ್ರಾಗ ಕಲರ್ ಐತೆ.
ಇನ್ನು ಪಿಂಕ್ ಐತಿ. ವೈಟ್ ಒಳಗ ತಗೊಂತಿ ಶರ್ಟ್, ವೈಟ್ ಒಳಗ ಚಂದ ಬಸ್
ಅದು ನೋಡಿ ತೊಗೊಂಡಿ ನಾನು.
ನೀವು ಅವನ ಬಕ್ ಬಕ್ ಮಾಡೋದ್ರ ಮತ್ತ.
ಹೌದ್ರಿ, ಅವ
ಮಸ್ತ್ ತಗೊಂತಿಲ್ಲ, ಸಮದ ತಗೋ.
ತಗೊಂಡಿನಿ ಇದನ್ನ.
ತಗೊಂಡಿ ಹಂಗಾರ ದೊಡ್ಡದ ತಗೋ.
ತೊಗೊಂಡ್ರ ಇದನ್ನ ತಗೋರಿ.
ಹ್ಞೂ, ಏಟ್ ಆತ್ ನೋಡ್ರಿ.
ಇದು ಎಕ್ಸ್ಪೈರಿ ಡೇಟ್ ನೋಡು.
ಮತ್ತೇನವ ಐತಾ 27 ಐತಾಳ.
ಅಲ್ರಿ, ಲಾಸ್ಟಿಗೆ ಎಲ್ಲಾರು ತೋರಿಸ್ತೀನಿ ನಾನು ನಿಮಗೆ ಐಟಮ್ಸ್ ಹೇಳ್ತೀನಿ, ನಿಮ್ಗೆ ಹೇಳ್ತೀನಿ ಲಾಸ್ಟಿಗೆ. ಆತ್ರಿ.
ಹಾಂ ಆಯ್ತು ರೀ.
ಮೆಡಿಕಲ್ ಶಾಪ್ನಾಗ ಒಂದಷ್ಟು ಐಟಮ್ ಎಲ್ಲ ತೊಗೊಂಡಿತ್ತು ನೋಡ್ರಿ, ಒಂದೊಂದು ಸಿಗಲಿಲ್ಲ. ಅಂಗಡಿ ಅಂಗಡಿ ಅಡ್ಡಾಡಿ ಹುಡ್ಕೊಂಡು ತೊಗೊಂಡು ಈಗ ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸು, ಬದಾಮಿ ಬಜಾರ್ ಒಳಗೆ ಎಂಟ್ರಿ ಆದ್ವಿ. ಸೊ ನೋಡ್ತಿರ್ಬೋದು, ಈಗ ಸಂತಿ ಮಾಡ್ಕೊಂಡು ಹೋಗ್ಬೇಕು ಮನೆಗೆ. ಕಾಯಿಪಲ್ಲೆ ಒಂದಷ್ಟೆಲ್ಲ ಹೇಳಲ್ಲ ಅವ್ವ.
ಅಲ್ಲ, ಎಷ್ಟು ರೂಪಾಯಿ ಕೆಜಿ ಅಂತ?
2 ಕೆಜಿ 50 ರೀ.
ಉಳ್ಳಾಗಡ್ಡಿ ಬಿದ್ದೈತ್ ನೋಡ್ರಿ ಇಲ್ಲಿ ತಳಗ.
ಉಳ್ಳಾಗಡ್ಡಿ ಮ್ಯಾಲ ಹಾಕಿರ ಹಾಕಿರದ.
ಹಳೆಗಡ್ಡಿನ ಹಳೆಗಡ್ರಿ.
ಏ ಹಳಗಡ್ಡಿ ರೀ ಅಕ್ಕಾರ, ಒಣಗಡ್ಡಿ
5 ಕೆಜಿ ತಗೊಂಡಳವ್ವ,
ಒಣಗಡ್ಡಿ ಒಣಗಡ್ಡಿ
ಹಾ,
5 ಕೆಜಿ
ಹಳಗಡ್ಡಿ ಒಣಗಡ್ಡಿ.
5 ಕೆಜಿ ತಗೊಂತೀರಿ.
ಹಾಂ, ಕಮ್ಮಿ ಇಲ್ರಿ ಅಕ್ಕಾರ.
ಕಮ್ಮಿ ಮಾಡ್ರಿ.
ಏ ಕಮ್ಮಿನೇ ಇಲ್ಲ. 30 ರೂಪಾಯಿ ತೊಡೆದು 50 ರೂಪಾಯಿ 2 ಕೆಜಿ ಅದ.
ಏಟ್ ಅದೇನದು?
4 ಕೆಜಿ ಅದ ನೋಡ್ರಿ. ಹಾಂ, ಚೀಲ ಇಡ್ರಿ, ಚೀಲ ಇಡ್ರಿ, ಚೀಲ ಇಡ್ರಿ.
ಹಾಕಿ ಇನ್ನೊಂದು ಎರಡು ಹಾಕ್ಲ, ಇನ್ನ ತೂಕ ಬಂದಿಲ್ಲ ಅದು.
ಸೀದಾ ತೂಕ ತಗೋರಿ.
ಎಳೆ ತಗೋರಿ, ಎಳೆ ಎಳೆ ಅಷ್ಟು ದೊಡ್ಡದು ಬೇಡ, ಅದು ಬ್ಯಾಡ್ರಿ ಅದು.
ಅದು ಬೇಡ ಬೇಡ ಬೇಡ.
ಅಲ್ವೇ, ಇದು ಮುರಿದು ತೋರಿಸ್ಲ ನಿಮ್ಗೆ? ಇಲ್ಲಿ ನೋಡಿಲ್ಲ, ಅವು ಎಲ್ಲಿ ಮುರಿತಾವು ಯವ್ವ.
ನೋಡ್ರಿ ಬದಾಮಿ ಬಜಾರ್ ಹೆಂಗೈತೆ ಅಂತೇಳಿ. ಗಜ್ರಿ ತಗೋರಿ, ಗಜ್ರಿ ಶಾಂತವ್, ಗಜ್ರಿ ತಗೋ, ಒಂದ್ ಪಾವ್ ಕಿಲೋ ತಗೋ, ಪಾವ್ ಕಿಲೋ.
ಹೆಂಗಕ್ಕ?
ಅಲ್ಲಿ ಬೀನ್ಸ್ ತಗೋ,
ಆ ಫೋನ್ ಹಚ್ಚಿದ್ ನಾವ.
ಕಾಯಿಪಲ್ಲೆ ತಗೊಳಕತ್ತೀವಿ ಅನ್ನ.
ಹಲೋ.
ಆ ಬೀನ್ಸ್ ಒಂದ್ ಅರ್ಧ ಕಿಲೋ ತಗೋ.
ಮತ್ತೊಂದು ಅನೇಕೆ.
ಇಲ್ಲ ಮಕ್ಕೊಳಕತ್ತ. ಖಾರ ಕುಟ್ಟು ಕಡೆ ಕರ್ಕೊಂಬಂದ್ರಿ ಇವ್ರು. ನೋಡ್ರಿ ಇಲ್ಲಿ ಬಂದ್ರ ಖಾರ ಕುಟ್ಟು ಮಸ್ತಿನ, ಇಲ್ಲಿ ಬಂದ್ರ ಕೆಂಪ್ಕೊಂತ ತಿನ್ಕೊಂತ ಹೋಗುದು.
ಕೈ ಹೋದ್
ತಗೋ ಆಕಿನ್ನ ವಾಜ್ಯ ಐತದ ಚೀಲ. ನೀರಡಿಕೆ ಆಗೈತಿ.
ಬಾಟ್ಲಿ ಖಾಲಿಗೆ ಮಾಡ್ರಿ.
ಹ್ಞೂ, ನೀರಿನ ಬಾಟ್ಲಿ ಖಾಲಿ.
ಬಾಟಲ್ ಎಲ್ಲಿ ಐತಿ? ಔಷಧ ಬಾಟ್ಲಿ ಎಲ್ಲಿ ಇಟ್ರಿ?
ಆ ಡಿಕ್ಕಿ ಒಳಗೆ ಇಟ್ಕೊಂಡನ.